Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮದುವೆಯಾಗಿ ಡಿವೋರ್ಸ್ ಪಡೆದ ನಟ ನಟಿಯರು ಯಾರು ಎನ್ನುವುದನ್ನು ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ. ಇವರು 2020ರಲ್ಲಿ ಮದುವೆಯಾಗಿ 2024ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಎರಡನೆಯದಾಗಿ ಶ್ರುತಿ ಹಾಗೂ ಎಸ್ ಮಹೇಂದರ್. ಇವರು 1998ರಲ್ಲಿ ಮದುವೆಯಾಗಿ 2009ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ನಂತರ ಶ್ರುತಿ ಅವರು ಚಕ್ರವರ್ತಿ ಚಂದ್ರಚೂಡ್ ಅವರನ್ನು 2013ರಲ್ಲಿ ಮದುವೆಯಾಗಿ 2014ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಮೂರನೆಯದಾಗಿ ಮಾನ್ಯ ನಾಯ್ಡು ಹಾಗೂ ಸತ್ಯ ಪಾಟೀಲ್. ಇವರು 2008ರಲ್ಲಿ ಮದುವೆಯಾಗಿ ನಂತರ ಡಿವೋರ್ಸ್ ಪಡೆದಿರುತ್ತಾರೆ. ಈ ಬಳಿಕ ಮಾನ್ಯ ಅವರು 2013ರಲ್ಲಿ ವಿಕಾಸ್ ವಾಜಪೇಯಿ ಅವರನ್ನು ಮದುವೆಯಾಗುತ್ತಾರೆ. ನಾಲ್ಕನೆಯದಾಗಿ ಸುಧಾರಾಣಿ ಹಾಗೂ ಡಾಕ್ಟರ್ ಸಂಜಯ್. ಇವರು 1999ರಲ್ಲಿ ಮದುವೆಯಾಗಿ 2000ದಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಈ ಬಳಿಕ ಸುಧಾರಾಣಿಯವರು ಗೋವರ್ಧನ್ ಅವರನ್ನ 2001ರಲ್ಲಿ ಮದುವೆಯಾಗುತ್ತಾರೆ. ಐದನೆಯದಾಗಿ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ. ಇವರು 2019ರಲ್ಲಿ ಮದುವೆಯಾಗಿ 2024ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಆರನೆಯದಾಗಿ ಸೋನು ಗೌಡ ಹಾಗೂ ಮನೋಜ್ ಕುಮಾರ್. ಇವರು 2010ರಲ್ಲಿ ಮದುವೆಯಾಗಿ ನಂತರ ಡಿವೋರ್ಸ್ ಪಡೆದಿರುತ್ತಾರೆ. ಏಳನೆಯದಾಗಿ ಮಮತಾ ಮೋಹನ್ ದಾಸ್ ಹಾಗೂ ಪ್ರಜಿಲ್ ಪದ್ಮನಾಭನ್. ಇವರು 2011ರಲ್ಲಿ ಮದುವೆಯಾಗಿ 2012ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಎಂಟನೆಯದಾಗಿ ಸಮಂತಾ ಹಾಗೂ ನಾಗಚೈತನ್ಯ. ಇವರು 2017ರಲ್ಲಿ ಮದುವೆಯಾಗಿ 2021ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಒಂಬತ್ತನೆಯದಾಗಿ ಸೋನಿಯಾ ಹಾಗೂ ಸೆಲ್ವರಂಗವನ್. ಇವರು 2006ರಲ್ಲಿ ಮದುವೆಯಾಗಿ 2010ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಹತ್ತನೆಯದಾಗಿ ದುನಿಯಾ ವಿಜಯ್ ಹಾಗೂ ನಾಗರತ್ನ. ಇವರು 1999ರಲ್ಲಿ ಮದುವೆಯಾಗಿ 2013ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಈ ಬಳಿಕ ದುನಿಯಾ ವಿಜಯ್ ಅವರು 2016ರಲ್ಲಿ ಕೀರ್ತಿ ಎನ್ನುವವರನ್ನ ಮತ್ತೆ ಮದುವೆಯಾಗುತ್ತಾರೆ. ಹನ್ನೊಂದನೆಯದಾಗಿ ಕಿರಿಕೀರ್ತಿ ಹಾಗೂ ಪ್ರೇರಣಾ. ಇವರು 2012ರಲ್ಲಿ ಮದುವೆಯಾಗಿ 2023ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಹನ್ನೆರಡನೆಯದಾಗಿ ನಿಧಿ ಸುಬ್ಬಯ್ಯ ಹಾಗೂ ಲವೇಶ್. ಇವರು 2017ರಲ್ಲಿ ಮದುವೆಯಾಗಿ 2018ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಹದಿಮೂರನೆಯದಾಗಿ ಅನು ಪ್ರಭಾಕರ್ ಹಾಗೂ ಕೃಷ್ಣಕುಮಾರ್. ಇವರು 2002ರಲ್ಲಿ ಮದುವೆಯಾಗಿ 2014ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಈ ಬಳಿಕ ಅನು ಪ್ರಭಾಕರ್ ಅವರು ರಘು ಮುಖರ್ಜಿಯವರನ್ನ 2016ರಲ್ಲಿ ಮದುವೆಯಾಗಿರುತ್ತಾರೆ. ಹದಿನಾಲ್ಕನೆಯದಾಗಿ ಮೀರಾ ಜಾಸ್ಮಿನ್ ಹಾಗೂ ಅನಿಲ್. ಇವರು 2014ರಲ್ಲಿ ಮದುವೆಯಾಗಿ 2016ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಹದಿನೈದನೆಯದಾಗಿ ನಟಿ ಪ್ರೇಮ ಹಾಗೂ ಜೀವನ್ ಅಪ್ಪಚ್ಚು. ಇವರು 2006ರಲ್ಲಿ ಮದುವೆಯಾಗಿ 2016ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ.
16ನೆಯದಾಗಿ ಅಮಲಾ ಪೌಲ್ ಹಾಗೂ AL Vijay. ಇವರು 2014ರಲ್ಲಿ ಮದುವೆಯಾಗಿ 2017ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಈ ಬಳಿಕ ಅಮಲಾ ಪೌಲ್ ಅವರು ಜಗತ್ ದೇಸಾಯಿ ಅವರನ್ನ 2023ರಲ್ಲಿ ಮದುವೆಯಾಗುತ್ತಾರೆ. ಕೊನೆಯದಾಗಿ ಮನೀಷಾ ಹಾಗೂ ಸಾಮ್ರಾಟ್ ದಹಲ್. ಇವರು 2010ರಲ್ಲಿ ಮದುವೆಯಾಗಿ 2012ರಲ್ಲಿ ಡಿವೋರ್ಸ್ ಪಡೆದಿರುತ್ತಾರೆ. ಸೊ ಇವಿಷ್ಟು ಮದುವೆಯಾಗಿ ಡಿವೋರ್ಸ್ ಪಡೆದ ನಟ ನಟಿಯರ ವಿವರವಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.